ನಮಸ್ಕಾರ, ನಾವಿಲ್ಲಿ SHG ಪ್ರೊಫೈಲನ್ನು ಮಾಡೋದನ್ನು ತಿಳಿಯೋಣ. ಇಲ್ಲಿ SHG ಹೆಸರಿನ ಮುಂದೆ ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡಿ SHG profile ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಮಗೆ ಈ ಥರ ಪರದೆ ಕಾಣಿಸುತ್ತೆ. ಇಲ್ಲಿ ಬೇಸಿಕ್ ಡೀಟೇಲ್ಸನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ SHGಯ ಪ್ರತಿ ಮಾಹಿತಿಯನ್ನು ನಾವು ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ಬೇಸಿಕ್ ಡೀಟೇಲ್ಸ್ನಲ್ಲಿ ನಾವೀಗ SHG name entry ಮಾಡೋಣ. SHG ನೇಮನ್ನು ಟೈಪ್ ಮಾಡಿದ ನಂತರ ಇದು ಎಡಿಟ್ ಮೋಡಲ್ಲಿದೆ. SHG ಹೆಸರು ಬ್ಯಾಂಕ್ ಪಾಸ್ಬುಕ್ಕಿಗೆ ಮ್ಯಾಚ್ ಆಗಿಲ್ಲ ಅಂದರೆ ಇಲ್ಲಿ ನಾವು ಎಡಿಟ್ ಮಾಡ್ಕೋಬೋದು. SHG name in local language, local ಲ್ಯಾಂಗ್ವೇಜಲ್ಲಿ ಕೂಡ ನಾವು ಎಂಟ್ರಿ ಮಾಡ್ಬೋದು. SHG type women, regular or special. ನಮ್ಮ SHG women SHG ಆದರೆ ವಿಮೆನ್ ಸೆಲೆಕ್ಟ್ ಮಾಡಬೇಕು. ಸ್ಪೆಷಲ್ ಈಗ PWD ಇರ್ಬೋದು, ಅಂದರೆ ಅಂಗವಿಕಲರ ಸಂಘ ಅಥವಾ ಬೇರೆ ಯಾವುದಾದ್ರೂ ಸ್ಪೆಷಲ್ SHG ಆದರೆ ಇಲ್ಲಿ ನಾವು ಸ್ಪೆಷಲ್ ಅಂತ ಕೊಟ್ಟಾಗ ಇಲ್ಲಿ ನಮಗೆ ಆಪ್ಷನ್ಗಳನ್ನ ಕೊಡ್ತವೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ಈ SHG women SHG ಆಗಿರೋದ್ರೆ women SHG ಮೇಲೆ ಕ್ಲಿಕ್ ಮಾಡಿದ್ದೇವೆ. ಫಾರ್ಮೇಷನ್ ಡೇಟ್, SHG formation ಆದ ರಚನೆಯ ದಿನಾಂಕವನ್ನು ನಾವು ಆಯ್ಕೆ ಮಾಡಬೇಕು. ಪ್ರಮೋಟೆಡ್ ಬೈ, ಈ SHG NRLMಯಿಂದ ಪ್ರಮೋಟ್ ಆಗಿರೋದ್ರಿಂದ NRLM select ಮಾಡಿದ್ದೀವಿ. ನ್ಯೂ ಸ್ಟೇಟಸ್ ಆ್ಯಕ್ಟಿವ್. ಸೇವ್ ಮಾಡಿದಾಗ ನಮ್ಮ ಡಾಟಾ ಸೇವ್ ಆಗುತ್ತೆ. ಕಂಟಿನ್ಯೂ ಕೊಟ್ಟು ಈಗ ನೆಕ್ಸ್ಟ್ ಪೇಜ್ ಬ್ಯಾಂಕ್ ಡೀಟೇಲ್ಸನ್ನು ನಾವು ಎಂಟ್ರಿ ಮಾಡಬೇಕಾಗಿದೆ. ಈ SHG NRLM MISಇಂದ ಮೈಗ್ರೇಟ್ ಆಗಿರೋದ್ರಿಂದ ಇಲ್ಲಿ ಆಲ್ರೆಡಿ ಡೀಟೇಲ್ಸನ್ನು ಎಂಟ್ರಿ ಮಾಡಲಾಗಿದೆ. ನಾವು ಇದನ್ನು ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಬೇಕು. ಅದಕ್ಕಾಗಿ ನಾವು ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಡೀಟೇಲ್ಸ್ ಕಾಣಿಸುತ್ತೆ. ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಹಾಗೆ account number, IFSC code, bank branch ಇವೆಲ್ಲವೂ ಕರೆಕ್ಟಾಗಿದೆಯಾ ಅಂತ ನಾವು ಚೆಕ್ ಮಾಡಬೇಕು. ಹಾಗೆ ಅಕೌಂಟ್ ಟೈಪನ್ನು ನಾವು ಸೇವಿಂಗ್ಸ್ ಅಂತ ಕೊಡಬೇಕು. ಯಾಕೆಂದರೆ ನಮ್ಮ ಬ್ಯಾಂಕ್ ಖಾತೆ ಸೇವಿಂಗ್ಸ್ ಆಗಿರೋದ್ರಿಂದ ನಾವು ಸೇವಿಂಗ್ಸ್ ಅಂತ ಕ್ಲಿಕ್ ಮಾಡಬೇಕು. ಹಾಗೆ ಇಲ್ಲಿ ಪಾಸ್ಬುಕ್ ಫೋಟೋನ ಫಸ್ಟ್ ಪೇಜನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಪಾಸ್ಬುಕ್ ಫಸ್ಟ್ ಪೇಜನ್ನು ನಾವಿಲ್ಲಿ ಫೋಟೋ ಹಾಕಬೇಕಾಗತ್ತೆ. ಇದು ಬ್ಯಾಂಕ್ ಡೀಟೇಲ್ಸು ಒಂದು ಬಾರಿ BPM ಲಾಗಿನ್ನಲ್ಲಿ ಅಪ್ರೂವ್ ಆದ ನಂತರ ನಮಗೆ ಇಲ್ಲಿ ಯಾವುದೇ ಚೇಂಜಸ್ ಮಾಡಲು ಅವಕಾಶ ಇರದ ಕಾರಣ ನಾವು ಇದನ್ನು ಬಹಳ ಜಾಗ್ರತೆಯಿಂದ ಸರಿಯಾಗಿ ಎಂಟ್ರಿ ಮಾಡಬೇಕಾಗತ್ತೆ. Set as primary, select status active ಕೊಟ್ಟು ಸೇವ್ ಕೊಟ್ಟಾಗ, "Do you want to make this bank a primary bank?" Yes ಕೊಟ್ಟಾಗ ನಮ್ಮ ಬ್ಯಾಂಕ್ ಡೀಟೇಲ್ಸ್ ಇಲ್ಲಿ ಎಂಟ್ರಿ ಆಗುತ್ತೆ. ಒಮ್ಮೆ ಸೇವಿಂಗ್ ಅಕೌಂಟನ್ನು ಆ್ಯಡ್ ಮಾಡಿದ ನಂತರ ಆ SHGಯಲ್ಲಿ ಇನ್ನೊಂದು ಖಾತೆ ಇದ್ದರೆ, ಇನ್ನೊಂದು ಬ್ಯಾಂಕ್ ಅಕೌಂಟ್ ಇದ್ದರೆ ಅಥವಾ CC account ಇದ್ದರೆ ನಾವು ಅದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇನ್ನೊಂದು ಅಕೌಂಟಿನ ಡೀಟೇಲ್ಸನ್ನು ನಾವು ಇಲ್ಲಿ CCL ಆಗಿದ್ದರೆ CCL ಅಂತ ಕೊಟ್ಟು ಸೇಮ್ ಹಾಗೆಯೇ ಎಂಟ್ರಿ ಮಾಡಬೇಕು. ಧನ್ಯವಾದಗಳು.